E P F O three point zero June ತಿಂಗಳಿನಿಂದಲೇ A T M ನಿಂದ PF ಹಣ ವಿತ್ಡ್ರಾ ಮಾಡುವ ವ್ಯವಸ್ಥೆ ಜಾರಿ, ಅನುಸರಿಸಬೇಕಾಗಿರುವಂಥ ಹಂತಗಳೇನು ಎಂಬುದರ ಬಗ್ಗೆ ಸಂಪೂರ್ಣ ಮಾಹಿತಿ ಇಲ್ಲಿದೆ. ನಮಸ್ಕಾರ ಸ್ನೇಹಿತರೆ, ಉಪಯುಕ್ತ ಮಾಹಿತಿ ಚಾನಲ್ಗೆ ಸ್ವಾಗತ. ನೌಕರರ ಭವಿಷ್ಯ ನಿಧಿ ಸಂಸ್ಥೆ EPFO ತನ್ನ ಎಲ್ಲ ಸದಸ್ಯರ ಅನುಕೂಲಕ್ಕಾಗಿ ನವೀಕರಿಸಿದ E P F O three point zero ವೇದಿಕೆಯನ್ನು ಪರಿಚಯಿಸಲು ಸಜ್ಜಾಗಿದೆ. ಆಧುನಿಕ ಮತ್ತು ಬಲಿಷ್ಠವಾದ I T ವ್ಯವಸ್ಥೆಯನ್ನು ಬಳಸಿಕೊಂಡು ನವೀಕರಿಸಿದ ವೇದಿಕೆಯು ಒಂಬತ್ತು ಕೋಟಿಗೂ ಹೆಚ್ಚು EPF ಚಂದಾದಾರರಿಗೆ ಸರಳ ಮತ್ತು ತಡೆರಹಿತ ಸೇವೆಗಳನ್ನು ಒದಗಿಸುತ್ತದೆ. ಈ ತಿಂಗಳಿನಿಂದ ATM ಹಣ ಡ್ರಾ ಮಾಡಲು ಸಾಧ್ಯವಾಗಲಿದೆ. ಈ ಬಗ್ಗೆ ಸಂಪೂರ್ಣ ಮಾಹಿತಿ ಇಲ್ಲಿದೆ. ನೌಕರರ ಭವಿಷ್ಯ ನಿಧಿ ಸಂಸ್ಥೆ ಈ ತಿಂಗಳು E P F O three point zero ಅನ್ನು ಬಿಡುಗಡೆ ಮಾಡಲು ಯೋಜಿಸುತ್ತಿದೆ. ಆದರೆ ಇಲ್ಲಿಯವರೆಗೆ ಯಾವುದೇ ಅಧಿಕೃತ ಬಿಡುಗಡೆ ದಿನಾಂಕವನ್ನು ಘೋಷಿಸಲಾಗಿಲ್ಲ. ಮುಂಬರುವ ವಾರಗಳಲ್ಲಿ E P F O three point zero ಅನ್ನು ಪರಿಚಯಿಸುವ ನಿರೀಕ್ಷೆಯಿದೆ. ಈ ಯೋಜನೆಯಲ್ಲಿ EPFO ಈಗ ತನ್ನ ಎಲ್ಲ ಚಂದಾದಾರರು ತಮ್ಮ PF ಹಣವನ್ನು ಎ ಟಿ ಎಂಗಳ ಮೂಲಕ ತೆಗೆದುಕೊಳ್ಳಲು ಅನುಮತಿಸುತ್ತದೆ. ಜನರು ಹೇಗೆ ಬ್ಯಾಂಕ್ ಖಾತೆಗಳಿಂದ ಹಣವನ್ನು ತೆಗೆದುಕೊಳ್ಳುತ್ತಾರೆಯೋ ಅದನ್ನೇ ಹೋಲುತ್ತದೆ. PF ಹಿಂಪಡೆಯುವಿಕೆಗೆ ಹಕ್ಕು ಸಲ್ಲಿಸಲು ಜನರು ತೊಡಕಿನ ಪ್ರಕ್ರಿಯೆಗೆ ಒಳಗಾಗಬೇಕಾಗುತ್ತದೆ. ಇದರಲ್ಲಿ ಅಗತ್ಯ ಅನುಮೋದನೆಗಳಿಗಾಗಿ EPFO ಪರವಾಗಿ ಕಾಯುವ ಅವಧಿಯೂ ಸೇರಿದೆ. ಈ ವರ್ಷದ ಆರಂಭದಲ್ಲಿ ಕೇಂದ್ರ ಕಾರ್ಮಿಕ ಮತ್ತು ಉದ್ಯೋಗ ಸಚಿವ ಮನ್ಸುಖ್ ಮಂಡವೀಯ ಪಿಟಿಐಗೆ ಹೊಸ E P F O three point zero ಸ್ವಯಂ ಕ್ಲೇಮ್ ಸೆಟಲ್ಮೆಂಟ್ಗಳು, ಡಿಜಿಟಲ್ ತಿದ್ದುಪಡಿಗಳು ಮತ್ತು ATM ಆಧಾರಿತ ನಿಧಿ ಹಿಂಪಡೆಯುವಿಕೆಗಳನ್ನು ಜನರಿಗೆ ಲಭ್ಯವಾಗುವಂತೆ ಮಾಡಲಾಗುವುದು ಎಂದು ಹೇಳಿದರು. ಎಟಿಎಂನಲ್ಲಿ ಕ್ಯಾಶ್ ವಿತ್ಡ್ರಾ ಮಾಡಿಕೊಳ್ಳಲು EPF ಚಂದಾದಾರರು ಏನು ಮಾಡಬೇಕು? ಇದಕ್ಕಾಗಿ ಎಲ್ಲ EPF ಚಂದಾದಾರರು ತಮ್ಮ ಸಾರ್ವತ್ರಿಕ ಖಾತೆ ಸಂಖ್ಯೆ ಯು ಎ ಎನ್ ಅನ್ನು ಸಕ್ರಿಯಗೊಳಿಸಬೇಕಾಗುತ್ತದೆ ಮತ್ತು ಬ್ಯಾಂಕ್ ಖಾತೆಗಳನ್ನು ಆಧಾರ್ ಲಿಂಕ್ಗೆ ಮಾಡಬೇಕು. ಯು ಎ ಎನ್ ಸಕ್ರಿಯಗೊಳಿಸುವಿಕೆ ಮತ್ತು ಬ್ಯಾಂಕ್ ಖಾತೆಗಳಲ್ಲಿ ಆಧಾರ್ ಜೋಡಣೆಗೆ ಕೊನೆಯ ಜೂನ್ ಮೂವತ್ತು ದಿನಾಂಕವಾಗಿರುತ್ತದೆ. ವರದಿಗಳ ಪ್ರಕಾರ EPFO ಇದಕ್ಕಾಗಿ ಹಿಂಪಡೆಯುವ ಮಿತಿಯನ್ನು ಇಟ್ಟುಕೊಳ್ಳುವ ನಿರೀಕ್ಷೆಯಿದೆ. ಅದು ಒಂದು ಲಕ್ಷ ರು ಅಥವಾ ಸಂಗ್ರಹವಾದ ಬ್ಯಾಲೆನ್ಸ್ನ ಶೇಕಡಾ ಐವತ್ತು ಆಗಿರಬಹುದು. ಇದು PF ಬ್ಯಾಲೆನ್ಸನ್ನು ಹಿಂಪಡೆಯಲು ಸರಳ ಮತ್ತು ವೇಗಗೊಳಿಸುತ್ತದೆ. ಹಸ್ತಚಾಲಿತ ಪ್ರಕ್ರಿಯೆ ಮೇಲಿನ ಅವಲಂಬನೆಯನ್ನು ಕಡಿಮೆ ಮಾಡಲು ಚಂದಾದಾರರಿಗೆ ಸ್ವಯಂಚಾಲಿತ ಕ್ಲೇಮ್ ಇತ್ಯರ್ಥ ಆಯ್ಕೆಯನ್ನು ಒದಗಿಸಲಾಗುತ್ತದೆ. ಇದು ಬಳಕೆದಾರರ ಬ್ಯಾಂಕ್ ಖಾತೆಗಳಿಗೆ ಹಣದ ಸಕಾಲಿಕ ವರ್ಗಾವಣೆಯನ್ನು ಖಚಿತಪಡಿಸುತ್ತದೆ. EPFO ಚಂದಾದಾರರು ಈಗ ಡಿಜಿಟಲ್ ಪ್ರಕ್ರಿಯೆಯ ಮೂಲಕ ತಮ್ಮ ವೈಯಕ್ತಿಕ ಡೇಟಾಗೆ ಯಾವುದೇ ಬದಲಾವಣೆಗಳನ್ನು ಮಾಡಲು ಅವಕಾಶವನ್ನು ಹೊಂದಿರುತ್ತಾರೆ. ಆದ್ದರಿಂದ ವೈಯಕ್ತಿಕ ವಿವರಗಳಲ್ಲಿ ಯಾವುದೇ ತಿದ್ದುಪಡಿ ಅಥವಾ ನವೀಕರಣಕ್ಕಾಗಿ ಫಾರ್ಮ್ಗಳನ್ನು ಭೌತಿಕವಾಗಿ ಸಲ್ಲಿಸುವ ಅಗತ್ಯವಿಲ್ಲ. ಫಾರ್ಮ್ ಆಧಾರಿತ ಕಾರ್ಯವಿಧಾನವನ್ನು ಬದಲಾಯಿಸುವ ಮೂಲಕ ಒ ಟಿ ಪಿ ಆಧಾರಿತ ಪರಿಶೀಲನೆಯ ಮೂಲಕ ಖಾತೆಗಳನ್ನು ನವೀಕರಿಸಲಾಗುತ್ತದೆ.
E P F O three point zero ಸಾರ್ವಜನಿಕರಿಗೆ ಅನುಕೂಲ. E P F O three point zero ಏಕೀಕೃತ ಸಾಮಾಜಿಕ ಭದ್ರತಾ ಚೌಕಟ್ಟನ್ನು ತರುವ ಪ್ರಮುಖ ಯೋಜನೆಯ ಭಾಗವಾಗಿದೆ. ಇದರಲ್ಲಿ ಅಟಲ್ ಪಿಂಚಣಿ ಯೋಜನೆ, ಪ್ರಧಾನಮಂತ್ರಿ ಜೀವನ್ ಬಿಮಾ ಯೋಜನೆ ಮತ್ತು ಶ್ರಮಿಕ್ ಜನಧನ್ ಯೋಜನೆಯಂತಹ ಕೇಂದ್ರ ಸರ್ಕಾರದ ಹಲವಾರು ಪ್ರಮುಖ ಕಲ್ಯಾಣಗಳ ಯೋಜನೆಗಳ ಏಕೀಕರಣವೂ ಸೇರಿದೆ. EPFO ಕೂಡ ಕುಂದುಕೊರತೆ ಪರಿಹಾರ ವ್ಯವಸ್ಥೆಯನ್ನು ಮೇಲ್ದರ್ಜೆಗೇರಿಸುವ ಕೆಲಸ ಮಾಡುತ್ತಿದೆ ಎಂದು ಹೇಳಲಾಗುತ್ತಿದೆ. ಹೊಸ ವ್ಯವಸ್ಥೆಯು EPF ಚಂದಾದಾರರು ಎತ್ತಿರುವ ಸಮಸ್ಯೆಗಳನ್ನು ಹೆಚ್ಚು ಪರಿಣಾಮಕಾರಿಯಾಗಿ ಪರಿಹರಿಸಲು ಸಂಸ್ಥೆಗೆ ಅವಕಾಶ ನೀಡುತ್ತದೆ.
ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.